ನಾವು ಸುಮಾರು ಇಲ್ಲಿ 1500 ಜಾತಿಯ ಹಣ್ಣಿನ ಗಿಡಗಳನ್ನು ಬೆಳೆದಿದ್ದೇವೆ. 2 ಲಕ್ಷ ರೂಪಾಯಿ ಕೊಡೋದಿದ್ರೂ ಕೂಡ ನಾನು ಕೃಷಿ ಬಿಟ್ಟು ಹೊರಗಡೆ ಯಾವುದೇ ಇದಕ್ಕೂ ಬರೋದಿಲ್ಲ. ನನಗೆ ಸಾಕಷ್ಟು ಆಫರ್ಗಳು ಬಂದಿದ್ದಾವೆ. ಹವಾಯಿಯಿಂದ ಕೆನ್ಲವ್ ಅಂತ ಹೇಳುವವರು ಬಂದಿದ್ದಾರೆ, ಇನ್ನು ಇಲ್ಲೇ ಬಂದುಬಿಡು, ನಿನಗೆ ಬೇಕಾದಂಥ ವ್ಯವಸ್ಥೆ ಎಲ್ಲ ಮಾಡ್ತೇನೆ ಅಂತೇಳಿ. ಆದರೂ ಕೂಡ ನಾನು ನನ್ನ ದೇಶ ಬಿಟ್ಟು ಹೋಗೋದಿಲ್ಲ. ಇದು ಪ್ರತಿ 3 ತಿಂಗಳಿಗೊಮ್ಮೆ ವಿದೇಶಗಳನ್ನು ಸುತ್ತೇನೆ. ಯಾವುದೇ ರೀತಿಯ ಸರ್ಕಾರದ ಹಣಗಳನ್ನು ನಾನು ಪಡೆಯುವುದಿಲ್ಲ. ಥೈಲ್ಯಾಂಡ್ನಲ್ಲಿರುವಷ್ಟು ಹಣ್ಣುಗಳನ್ನು ನೀವು ಬೇರೆಲ್ಲೂ ಕಾಣಲಿಕ್ಕಿಲ್ಲ. ಹಣ್ಣುಗಳು ವ್ಯಕ್ತಿಯನ್ನು, ವ್ಯಕ್ತಿತ್ವವನ್ನು ಮೇಲೆ ತರಿಸ್ತದೆ. ಖಗ, ಮೃಗ, ಪ್ರಾಣಿ, ಪಕ್ಷಿ, ಪತಂಗಗಳು ಎಲ್ಲವೂ ಕೂಡ ಇಷ್ಟಪಡುವಂಥದ್ದು ಹಣ್ಣುಗಳನ್ನು. ಇನ್ನು ನನ್ನ ಮಗ 6ನೇ ಕ್ಲಾಸ್ ಈಗ ಓದ್ತಾ ಇದ್ದಾನೆ. ಅವನು ಕೂಡ ಕೃಷಿ ಪಾಠದಲ್ಲೇ ಬೆಳೆಸ್ತಾ ಇದ್ದಾನೆ. ನಮ್ಮ ತೋಟಕ್ಕೆ ಪ್ರತಿ ವರ್ಷ ಸಾಕಷ್ಟು ವಿದೇಶಿಯರು ಬರ್ತಾರೆ. ಪ್ರಪಂಚದ ಹಣ್ಣಿನ ತಳಿಗಳ ಗಣತಿ ಬಹುಶಃ ಯಾರಿಂದಲೂ ಸಾಧ್ಯ ಇಲ್ಲ, ಅಷ್ಟೊಂದು ಹಣ್ಣುಗಳಿದ್ದಾವೆ. ಈ 1500 ಕೂಡ ನನ್ನ ಮಕ್ಕಳು. ಯಾಕಂತಂದರೆ ಈ ಹಣ್ಣಿನ ಗಿಡಗಳನ್ನು ನಾನು ಬಹಳ ಪ್ರೀತಿಸ್ತೇನೆ. ನಾಳೆಗೆ ಒಂದು ಹಣ್ಣು ಯಾವುದೊಂದು ವಸ್ತು ಇದೆ ಅಂತ ಹೇಳಿದ್ರೆ ನಾಳೆಗೆ ಟಿಕೆಟ್ ಮಾಡ್ಕೊಂಡು ಎತ್ಕೊಂಡು ಹೋಗುವಂಥದ್ದು ನನ್ನ ಒಂದು ಹವ್ಯಾಸ. ನನಗೆ ಬಾಸೂ ಇಲ್ಲ, ನನಗೆ ರೈಟ್ರೂ ಇಲ್ಲ. ಬಹಳ ನೆಮ್ಮದಿಯಲ್ಲಿ ಬದುಕುವಂಥ ಜೀವನ ನಮ್ಮದು. ನೀವು ಕೂಡ ಅದನ್ನು ಅಳವಡಿಸ್ಕೊಳ್ಳಿ ಅಂತ ಹೇಳಿ. ನನ್ನ ಹೆಸರು ಅನಿಲ್ ಬಳಂಜ ಅಂತ ಹೇಳಿ, ದಕ್ಷಿಣ ಕನ್ನಡ ಜಿಲ್ಲೆಯ ಬೆಳ್ತಂಗಡಿ ತಾಲೂಕಿನ ಬಳಂಜ ಅಂತ ಹೇಳುವ ಕುಗ್ರಾಮದ ಒಂದು ಹಳ್ಳಿಯಲ್ಲಿ ಬೆಳೆದಿರುವಂಥದ್ದು ನಾನು. ನನ್ನ ಹೆಸರು ಹೇಳೋದಕ್ಕೆ ನನಗೆ ಇಷ್ಟ ಇರಲಿಲ್ಲ, ಹಾಗಾಗಿ ಬಳಂಜ ಫಾರ್ಮ್ ಅಂತೇಳಿ ಹೆಸರು ಹಾಕಿದ್ದೇನೆ. ನಮ್ಮೂರಿನ ಹೆಸರು ಇದು, ನಮ್ಮ ಊರಿನ ಹೆಸರು. ನಮ್ಮ ಊರು ಮೇಲೆ ಬರಬೇಕು, ನಮ್ಮ ಊರಿನವ್ರ ಮೇಲೆ ಬರಬೇಕು, ನಮ್ಮ ರೈತರನ್ನು ಹೇಗಾದರೂ ಮೇಲೆ ಬರಬೇಕು ಅಂತ. ಯಾಕಂತ ಹೇಳಿದ್ರೆ 1999ನೇ ಇಸವಿಯಲ್ಲಿ ನನ್ನ PUC ವಿದ್ಯಾರ್ಥಿಯ ಜೀವನವನ್ನು ಮುಗಿಸ್ಕೊಂಡು ಡಿಸ್ಟಿಂಕ್ಷನ್ ಪಾಸಾಗಿದ್ದೆ. ಆ ಸಮಯದಲ್ಲಿ ಏನಾಯಿತು ಅಂದರೆ, ಮುಂದಿನ ವಿದ್ಯಾಭ್ಯಾಸಕ್ಕೆ ಹೋಗಬೇಕು ಅಂತ ಹೇಳುವ ಹೊತ್ತಿಗೆ ನನ್ನ ಅಪ್ಪ ಒಂದು ಮಾತು ಹೇಳಿದ್ರು, ನೀನು ಕೃಷಿ ಜೀವನವನ್ನು ಮುಂದುವರಿಸ್ತೀಯಾ ಅಥವಾ ಉದ್ಯೋಗವನ್ನು ಅರಸ್ತೀಯಾ ಅಂತೇಳಿ. ಆಪ್ಷನ್ 1 ಅಂತೇಳಿ ಆದರೆ ಕೃಷಿ ಭೂಮಿಯನ್ನು ನೋಡ್ಕೊಳ್ಬೇಕು, ನೀನು ಇದನ್ನೇ ಮುಂದುವರಿಸ್ಕೊಳ್ಬೇಕು. ಯಾಕಂದರೆ ಇಲ್ಲಿ 35 ಎಕರೆ ಜಮೀನಿದೆ, ಬಹಳ ಇದು ಪರ್ಚೇಸ್ಡ್ ಲ್ಯಾಂಡು, ಇವೆಲ್ಲ ಹಾಳು ಬಿದ್ದು ಕಾಡು ಮಾತ್ರ ಇತ್ತು, ಇದರಲ್ಲಿ ಏನೂ ಇರಲಿಲ್ಲ. ಸೃಷ್ಟಿ ಅಂತ ಹೇಳಿದ್ರೆ 0 ಆಗಿತ್ತು, ಇದರಲ್ಲಿ ಕೃಷಿ ಏನೂ ಇರಲಿಲ್ಲ. ಹಾಗೆ ಎರಡನೇ ಆಪ್ಷನ್ ಅಂತ ಹೇಳಿದ್ರೆ ಇದನ್ನು ನಾಳೆಯಿಂದಲೇ ಮಾರಾಟ ಮಾಡಬೇಕು, ಹೊರಗಡೆ ಹೋಗಬೇಕು ಅಂತ ಹೇಳಿದ್ರು. ಎರಡೇ ಆಪ್ಷನ್ ಕೊಟ್ಟಿದ್ದು ನನಗೆ. ಆವಾಗೇನಾಯಿತು ಅಂದರೆ ನಾನು ಇಷ್ಟಪಟ್ಟಿದ್ದು ಕೃಷಿ ಭೂಮಿಯನ್ನು. ಯಾಕೆ ಇದು ಒಂದು ಚಾಲೆಂಜು, ಯಾಕೆ ಮೇಲೆ ಬರಬಾರ್ದು ಇದರಲ್ಲೂ ಕೂಡ ನನಗೆ ಎಲ್ಲ ಆಸಕ್ತಿ ಇದೆ, ನಾನು ಎಷ್ಟು ಅದನ್ನು ಒಳಗಡೆ ಹೋಗ್ತೇನೆ, ಎಷ್ಟು ಆಳಕ್ಕೆ ಇಳಿತೇನೋ ಅಷ್ಟು ಮೇಲಕ್ಕೆ ಹೋಗಬಲ್ಲೆ ಅಂತ ಹೇಳುವಂಥ ನನ್ನ ಆತ್ಮಸ್ಥೈರ್ಯ. ಹಾಗೆ ನಾನು ಮೇಲೆ ಬರ್ತಾ ಇದರಲ್ಲಿ ಕೃಷಿಯಲ್ಲಿ ಇಳಿದೆ. ಆ ಸಮಯದಲ್ಲಿ ಏನಾಗಿತ್ತು ಅಂತಂದರೆ, ಈಗಲೂ ಅಷ್ಟೇ ಅಡಿಕೆ ಒಂದೇ ಸರ್ವಸ್ವ ನಮ್ಮ ರೈತರಿಗೆ. ಇಲ್ಲಿ ದಕ್ಷಿಣ ಕನ್ನಡ ಜಿಲ್ಲೆ ಅಂತ ಹೇಳಿದ್ರೆ ಅಡಿಕೆ ಬೆಳೆ ಬಿಟ್ಟರೆ ಭತ್ತದ ಬೆಳೆ, ಭತ್ತದ ಬೆಳೆ ಕೂಡ ನಿರಾಶಾದಾಯಕವಾಗಿತ್ತು. ಅಡಿಕೆ ಅಲ್ಲೊಂದು ಇಲ್ಲೊಂದು, ಅಲ್ಲಿಂದ ಆ ಕಡೆ ಮೇಲ್ಗಡೆಯೂ ಅಲ್ಲ, ಈ ಕಡೆ ಕೆಳಗಡೆಯೂ ಅಲ್ಲ ಅಂತ ಹೇಳುವಂಥ ಒಂದು ಪರಿಸ್ಥಿತಿಯಲ್ಲಿ ಅಡಿಕೆ ಗಿಡ ಇತ್ತು, ಅಡಿಕೆ ಬೆಳೆ ಇತ್ತು. ಈ ಸಂದರ್ಭದಲ್ಲಿ ಎಡೆಗೆ ಒಮ್ಮೆ ಏನಾಯಿತು ಅಂದರೆ, ಯೋಚನೆ ನನಗೆ ಹೊಳೀತು. ಎಲ್ಲ ಮಾರ್ಕೆಟಿಗೆ ಹೋದರು, ಅಲ್ಲಿ ಹೋದರು, ಇಲ್ಲಿ ಹೋದರು, ಎಲ್ಲ 300, 400, 600 ರೂಪಾಯಿಯ ಹಣ್ಣುಗಳು ಫಾರಿನ್ನಿಂದ ಇಂಪೋರ್ಟ್ ಆಗ್ತಾಯಿತ್ತು, ಹೊರಗಡೆಯಿಂದ ಆಮದಾಗ್ತಾಯಿತ್ತು. ಸಾವಿರಗಟ್ಟಲೆ ರೂಪಾಯಿಯನ್ನು ಅಡಿಕೆ ಬೆಳೆದ ರೈತ ಅರ್ಧ ಕೆಜಿ ಹಣ್ಣನ್ನು ತಂದು ತಿಂತಾ ಇದ್ದ. ಯಾಕೆ ಇದನ್ನೇ ನಾವು ಬೆಳಿಬಾರ್ದು? ಯಾಕೆ ಇದನ್ನೇ ನಾವು ಬೆಳೆದು ಅವರಿಗೆ ಆಚೆಗೆ ನಾವು ಅದನ್ನು ಗಡಿಪಾರು ಮಾಡುವ ವ್ಯವಸ್ಥೆ ಯಾಕೆ ಮಾಡಬಾರ್ದು ಅಂತ ಹೇಳುವಂಥದ್ದು ಒಂದು ಚಾಲೆಂಜ್ ಬಂತು. ಈ ಹಿಂದೆಯೇ ನನ್ನ ಅಪ್ಪ ಕೂಡ ಮಾವು, ಹಲಸು ಒಂದಷ್ಟು ಲೋಕಲ್ ವೆರೈಟಿಗಳನ್ನು ಬೆಳೀತಾ ಇದ್ದರು. ನನ್ನ ಹಿನ್ನೆಲೆಯೇ ಕೃಷಿ ಜಮೀನು. ನಮ್ಮ ತಂದೆ, ತಾತ, ಮುತ್ತಾತ ಎಲ್ಲರೂ ಕೂಡ ಕೃಷಿಯಲ್ಲೇ ಬೆಳೆದವರು. ಹಾಗಾಗಿ ನನಗೆ ಕೃಷಿ ಅಂತ ಅಂತ ಹೇಳುವಂಥೊಂದು ಅದು ಅದ್ಭುತ ಸಾಧನೆ ಅಂತ ಹೇಳುವ ಹಾಗಿಲ್ಲ. ನಾನು ಒಂದೊಂದು ಚಾಲೆಂಜ್ ಆಗಿ ತಗೊಂಡಿದ್ದೆ. ಖಂಡಿತವಾಗಿಯೂ ಹೊರದೇಶದ ಹಣ್ಣುಗಳನ್ನು ನಾವು ಬೆಳೆದು ನಮ್ಮ ರೈತರು ಯಾಕೆ ದುಡ್ಡು ಮಾಡಬಾರ್ದು? ಅದೇ 600 ರೂಪಾಯಿಯ ಹಣ್ಣನ್ನು ನಾನು ಇಲ್ಲಿ ಬೆಳೆದು ಬಿಟ್ಟು 400 ರೂಪಾಯಿಗೆ ಯಾಕೆ ಇಲ್ಲಿ ಸ್ಪರ್ಧಾತ್ಮಕ ದರದಲ್ಲಿ ತಾಜಾ ಹಣ್ಣುಗಳನ್ನು ಫ್ರೀಜರಲ್ಲಿ ಇಡದೆ ನಾವು ಬೆಳೆದು ತೋರಿಸಬಾರ್ದು ಅಂತ ಹೇಳುವಂಥ ಒಂದು ಕನಸು, ಒಂದು ರೀತಿಯ ನನ್ನ ಧ್ಯೇಯ ಆಗಿತ್ತು. ಹಾಗೆ ಒಂದಷ್ಟು ಫೇಸ್ಬುಕ್ಕು, ವಾಟ್ಸಪ್ಗಳನ್ನು ಜಾಲಾಡ್ತಾ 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 ನಮ್ಮ ಒಂದಷ್ಟು ಫ್ರೆಂಡ್ಸ್ಗಳು ಇದಾದರು. ಫಸ್ಟಿಗೆ ಥೈಲ್ಯಾಂಡ್ನ ಒಬ್ಬ ಲರ್ಸಕ್ ಪಚುವಾ ಬೆರಿ ಅಂತ ಹೇಳುವಂಥ ಒಬ್ಬ ವ್ಯಕ್ತಿ ನನಗೆ ಪರಿಚಯ ಆದ. ನಾನೇನೋ ಒಂದು ಹಣ್ಣಿನ ಪೋಸ್ಟ್ ಮಾಡಿದ್ದೆ. ಆತ ಹೇಳ್ದ, ನನಗೆ ಅದರ ಗಿಡ ಬೇಕಿತ್ತು ಅಥವಾ ಅದರ ಬೀಜ ಕಳಿಸ್ಕೊಡ್ತೀಯ ನೀನು ಅಂತ ಹೇಳ್ದ. ಸರಿ, ಕಳಿಸ್ಕೊಡುವ ಅಂತ ಹೇಳಿದೆ. ನಾನು ಹಿಂದೆ ಮುಂದೆ ಏನು ಗೊತ್ತಿಲ್ಲ ನನಗೆ ಆವಾಗ. ಕಳಿಸ್ಕೊಡ್ಲಿಕ್ಕೆ ನಾನು ಹೊರಟೆ. ಅದಕ್ಕೆ ಒಂದಷ್ಟು ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಸ್ ಇತ್ತು. ಅದನ್ನೆಲ್ಲವನ್ನು ಮಾಡಿಕೊಂಡು ಅದನ್ನು ಕಳಿಸ್ಕೊಟ್ಟೆ. ಪರ್ಯಾಯವಾಗಿ ನಿನಗೆ ದುಡ್ಡೆಷ್ಟು ಕೊಡಬೇಕು ಅಂತ ಹೇಳ್ದ. ನಾನು ದುಡ್ಡಿಗಾಗಿ ಬೆಳೆದವಲ್ಲ, ನಾನೊಬ್ಬ ಹವ್ಯಾಸಿ ಇದು. ಹಾಗಾಗಿ ನಾನು ಇದನ್ನು ಬೀಜ ನನಗೆ ನಾನು ಪ್ರತ್ಯೇಕವಾಗಿ ಇನ್ನೊಂದು ಯಾವುದೋ ಒಂದು ತಳಿ ಕೊಡು ಅಂತ ಹೇಳಿದೆ. ಅವನು ಇನ್ನೊಂದು ತಳಿಯನ್ನು ಅಲ್ಲಿಂದ ಕಳಿಸ್ಕೊಟ್ಟ. ಹೀಗೆ ನಮ್ಮ ಬಾರ್ಟರ್ ಪದ್ಧತಿ, ಯಾಕಂತ ಹೇಳಿದ್ರೆ ದುಡ್ಡಿಗಿಂತ ಮೇಲು ಸ್ನೇಹ, ಸಂಗ್ರಹ. ಹಾಗಾಗಿ ಈ ಹುಚ್ಚಿನ ಹಿಂದೆ ಬೆನ್ನೇರಿ ಹೋದ ನನಗೆ ಸಾಕಷ್ಟು ಮಿತ್ರರು ಜಗತ್ತಿನಾದ್ಯಂತ. ಈಗ ಹೇಗೆ ಅಂತ ಹೇಳಿದ್ರೆ, ಯಾವ ದೇಶಕ್ಕೆ ಹೋದರೂ ಕೂಡ ಆ ದೇಶದ ರೈತ ಮಿತ್ರರ ಜೊತೆಯಲ್ಲೇ ನಾನು ಸುತ್ತಾಡ್ತೇನೆ. ಇತ್ತೀಚೆಗಷ್ಟೇ ಶ್ರೀಲಂಕಾ, ಥೈಲ್ಯಾಂಡ್, ಮಲೇಷ್ಯಾ ದೇಶಗಳನ್ನು ಸುತ್ತಕೊಂಡು ಬಂದಿದ್ದು. ಪ್ರತಿ 3 ತಿಂಗಳಿಗೊಮ್ಮೆ ವಿದೇಶಗಳನ್ನು ಸುತ್ತೇನೆ. ಯಾವುದೇ ರೀತಿಯ ಸರ್ಕಾರದ ಹಣಗಳನ್ನು ನಾನು ಪಡೆಯುವುದಿಲ್ಲ, ಅನುದಾನಗಳನ್ನು ಪಡ್ಕೊಳ್ಳೋದಿಲ್ಲ, ಅಥವಾ ಯಾರೇ ಸ್ಪಾನ್ಸರ್ ಮಾಡ್ತೇನೆ ಅಂತ ಹೇಳಿದ್ರು ಕೂಡ ಅದನ್ನು ನಾನು ಪಡ್ಕೊಳ್ಳಿಕ್ಕೆ ಸಿದ್ಧ ಇಲ್ಲ. ಸಂಪೂರ್ಣವಾಗಿ ನನ್ನ ಜಮೀನಿನಲ್ಲಿ ನಾನು ಏನು ಉತ್ಪಾದನೆ ಮಾಡಿದ್ದೇನೋ, ಏನು ನನ್ನ ಕೃಷಿ ಇದೆಯೋ, ಏನು ನನ್ನ ನರ್ಸರಿಯಲ್ಲಿ ಬರುವಂಥ ಆದಾಯ ಇದೆಯೋ ಅದನ್ನೇ ಉಪಯೋಗಿಸಿಕೊಂಡು ನಾನು ಇಲ್ಲಿ ನನ್ನ ವಿದೇಶಿ ಯಾತ್ರೆಗಳನ್ನು ಮಾಡ್ತೇನೆ. ಜೊತೆಗೆ ಒಂದು ಡ್ರಾಪ್ ಟೀ ಕೂಡ ನಾನು ವಿದೇಶದಲ್ಲಿ ಪಡ್ಕೊಳ್ಳೋದಿಲ್ಲ. ನನ್ನ ಊಟ ಇರ್ಬೋದು, ನನ್ನ ಆಹಾರ ಇರ್ಬೋದು, ನಾನು ಏನು ಬೆಳೆದಿದ್ದೇನೋ, ನಾನು ಏನು ಹಣ್ಣು ಬೆಳೆದಿದ್ದೇನೋ ಅದೇ ನನ್ನನ್ನು ಕೊನೆಗೆ ಭಾರತದಿಂದ ಭಾರತದವರೆಗೆ ತಲುಪಿಸ್ತದೆ. ನೀವು ನೆನಪಿಸ್ಕೊಳ್ಬೋದು ಅಥವಾ ಟ್ರಾವೆಲಿಂಗ್ ಹೋಗಿರೋರು ನೋಡಿರ್ಬೋದು, ಥೈಲ್ಯಾಂಡ್ನಲ್ಲಿರುವಷ್ಟು ಹಣ್ಣುಗಳನ್ನು ನೀವು ಬೇರೆಲ್ಲೂ ಕಾಣಲಿಕ್ಕಿಲ್ಲ. ಥೈಲ್ಯಾಂಡ್ನಲ್ಲಿಷ್ಟು ಇರುವಷ್ಟು ಅಭಿವೃದ್ಧಿ ಆದಿರುವಂಥ ರೈತರನ್ನು ನೀವು ಎಲ್ಲೂ ಕಾಣಲಿಕ್ಕೆ ಸಾಧ್ಯ ಇಲ್ಲ. ಅಷ್ಟು ಅಚ್ಚುಕಟ್ಟಾಗಿ ಹಣ್ಣುಗಳನ್ನು ಬೆಳೀತಾರೆ. ಅಚ್ಚುಕಟ್ಟಾಗಿ ರೈತರು ಮಾರ್ಕೆಟ್ಗಳಲ್ಲಿ ಅಥವಾ ಗ್ರಾಹಕರನ್ನು, ವಿದೇಶಿ ಪ್ರವಾಸಿಗರನ್ನು ಸೆಳೀತಾರೆ.
ಹಾಗಾಗಿ ಎಲ್ಲ ಆಹಾರಗಳನ್ನು ನಾನು ನನ್ನ ಸ್ವಂತಕ್ಕಾಗಿ ನಾನು ತಗೊಂಡು ಹೋಗಿ ವಿದೇಶಗಳಿಂದ ಒಂದಷ್ಟು ಹೊಸ ತಳಿಗಳನ್ನು ಸಂಗ್ರಹ ಮಾಡಬೇಕು ಅಂತ ಹೇಳಿದ್ರೆ ಅಷ್ಟು ಸುಲಭದ ಮಾತೇನಲ್ಲ. ಯಾಕಂದರೆ ನೀವು ಆಂಧ್ರದ ಗಿಡಗಳು ಅಥವಾ ಕೇರಳದ ಗಿಡಗಳು ಅಂತ ಹೇಳಿ ನೀವು ಗಿಡಗಳನ್ನು ಖರೀದಿ ಮಾಡಿರ್ಬೋದು ಬಹಳ ಕಡಿಮೆ ಬೆಲೆಗೆ. ಆದರೆ ನೈಜವಾದಂಥ ಗುಣಮಟ್ಟದ ವಸ್ತುಗಳನ್ನು ತರಬೇಕಿದ್ರೆ, ಒಂದು ವಿದೇಶದಿಂದ ಆಮದು ಮಾಡಬೇಕಿದ್ರೆ ಇಂಪೋರ್ಟ್ ಎಕ್ಸ್ಪೋರ್ಟ್ ಲೈಸೆನ್ಸ್ ಬೇಕಾಗ್ತದೆ. ಜೊತೆಗೆ ಫೈಟೋ ಸ್ಯಾನಿಟರಿ ಅಂತ ಹೇಳುವಂಥ ಸರ್ಟಿಫಿಕೇಷನ್ ಬೇಕಾಗ್ತದೆ. ಯಾಕಂತ ಹೇಳಿದ್ರೆ ನಾನು ದೇಶಪ್ರೇಮಿ, ಯಾವುದೇ ಕಾರಣಕ್ಕೂ ಕೂಡ ನನ್ನ ದೇಶವನ್ನು ಮಣ್ಣು ಕಚ್ಚಿಸುವಂತಹ ವ್ಯವಸ್ಥೆಯನ್ನು ನಾನು ಮಾಡ್ಕೊಳ್ಳೋದಿಲ್ಲ. ಎಲ್ಲವೂ ಕೂಡ ನಾನು ತರುವಂಥದ್ದು ಇದು ಒಂದು ರೀತಿಯ ದಾಖಲೆಯುತವಾಗಿ ನಾನು ತಗೊಂಡಿದ್ದೀನಿ, ಡಾಕ್ಯುಮೆಂಟ್ರಿಯಾಗಿ ತರಿಸ್ತಾ ಇದ್ದೇನೆ. ಎಲ್ಲವೂ ಕೂಡ ಕರಾರುವಾಕ್ಕಾಗಿ ತರಿಸ್ತೇನೆ. ನಮ್ಮ ಬಳಂಜ ಫಾರ್ಮ್ ಆ್ಯಂಡ್ ನರ್ಸರಿ ಅಂತ ಹೇಳುವ ಹೆಸರಿನಲ್ಲಿ ಪರ್ಮಿಷನ್ ಮಾಡಿಸಿಕೊಂಡು ಅದಕ್ಕೆ ಇಂಪೋರ್ಟ್ ಎಕ್ಸ್ಪೋರ್ಟ್ ಲೈಸೆನ್ಸನ್ನು ಪಡ್ಕೊಂಡು ಅದರ ಜೊತೆಗೆ ವಿದೇಶಕ್ಕೆ ಹೋಗಿ 4000 5000 ಥಾಯ್ ಬಾತ್, ಥೈಲ್ಯಾಂಡಲ್ಲಾದರೆ ಒಂದು 5000 ಥಾಯ್ ಬಾತ್ ಅಂದರೆ 15,000 ರೂಪಾಯಿಗೆ ಹತ್ತಿರ ಫೈಟೋ ಸ್ಯಾನಿಟರಿ ಸರ್ಟಿಫಿಕೇಷನ್ ಮಾಡೋದಕ್ಕೆ ಬೇಕಾಗ್ತದೆ. ಹೀಗೆ ಸಾಕಷ್ಟು ದೇಶಗಳನ್ನು ಸುತ್ತಿ, ಗುಡ್ಡಗಾಡುಗಳನ್ನು ಸುತ್ತಿ, ಜಗದಗಲದ ಟ್ರಾಪಿಕಲ್ ಹಣ್ಣುಗಳನ್ನು ನಮ್ಮ ಭೂಮಿಗೆ ತಂದು, ನನಗಾಗಿ ಅಲ್ಲ ಇದು, ನನಗಾಗಿ ಅದು ಇಷ್ಟು ಅವಶ್ಯಕತೆ ಇಲ್ಲ. ನನ್ನಲ್ಲೂ ಅಡಿಕೆ ಮರ ಇದೆ, 4500 ಅಡಿಕೆ ಮರ ಇದೆ. ಇವಾಗ 600-700 ರೂಪಾಯಿ ಅಡಿಕೆ ಇದೆ. ಆರಾಮ್ಸೆ ನಿದ್ದೆ ಮಾಡ್ಕೊಂಡು ಬದುಕೋಬೋದು ಸದ್ಯದ ಮಟ್ಟಿಗೆ, ಯಾವಾಗ ಸಾಯತ್ತ ಗೊತ್ತಿಲ್ಲ ಅಡಿಕೆ. ಆದರೆ ಇದರ ವಿಶೇಷತೆ ಏನಂತ ಹೇಳಿದ್ರೆ, ಈ ಹಣ್ಣುಗಳು ಅಂತ ಯಾಕೆ ನಾನು ಇದಕ್ಕೆ ಹಿಂದೆ ಬಿದ್ದಿದ್ದೇನೆ ಅಂತ ಹೇಳಿದ್ರೆ, ಹಣ್ಣುಗಳು ವ್ಯಕ್ತಿಯನ್ನು, ವ್ಯಕ್ತಿತ್ವವನ್ನು ಮೇಲೆ ತರಿಸ್ತದೆ. ಯಾಕಂದರೆ ಯಾವುದೇ ರೋಗಗಳನ್ನು ಕೂಡ ನಿರೋಧಿಸುವ ಶಕ್ತಿ ಇರುವಂಥದ್ದು ಹಣ್ಣುಗಳಿಗೆ. ಜೊತೆಗೆ ಬಹುವಾರ್ಷಿಕ ಬೆಳೆಗಳು ಇವುಗಳು. ನಾವಲ್ಲ, ನಮ್ಮ ಪ್ರಕೃತಿ ಕೂಡ ಇದನ್ನು ಮೆಚ್ಚುವಂಥದ್ದು. ಯಾಕಂದರೆ ಖಗ, ಮೃಗ, ಪ್ರಾಣಿ, ಪಕ್ಷಿ, ಪತಂಗಗಳು ಎಲ್ಲವೂ ಕೂಡ ಇಷ್ಟಪಡುವಂಥದ್ದು ಹಣ್ಣುಗಳನ್ನು. ಹಾಗಾಗಿ ನಮ್ಮ ಜೊತೆಗೆ ನಮ್ಮಲ್ಲಿ ನೀವು ನೋಡಿರ್ಬೋದು, ನಾನು ಯಾವ ಹಣ್ಣನ್ನು ಕೂಡ ಇಲ್ಲಿ ಮಾರಾಟ ಮಾಡೋದಿಲ್ಲ. ಇಲ್ಲಿ ಬಿದ್ಕೊಂಡಿರ್ತದೆ, ಸಾಕಷ್ಟು ಹಣ್ಣುಗಳು ಬಿದ್ಕೊಂಡಿರ್ತದೆ. ಹಾಗಂತೇಳಿ ಯಾರು ರೈತರು ಬಂದರೂ ಕೂಡ ಒಂದು ಹಣ್ಣು ಎರಡು ಹಣ್ಣಿಗಿಂತ ಹೆಚ್ಚು ಹಣ್ಣನ್ನು, ಜೇಬು ತುಂಬಿಸುವಷ್ಟು ಹಣ್ಣನ್ನು ನಾವು ಇಲ್ಲಿ ಕೊಡೋದಿಲ್ಲ. ಎಲ್ಲವೂ ಕೂಡ ಪ್ರಕೃತಿಗೆ ಮೀಸಲು. ಯಾಕಂತಂದರೆ ನನ್ನ ಇಲ್ಲಿ ಮುಖ್ಯ ಬೆಳೆ ಅಡಿಕೆ ಆಗಿದೆ. ಅಡಿಕೆಗೆ ಬರುವಂತಹ ಕೀಟಗಳನ್ನು, ಯಾಕಂದರೆ ಪ್ರಾಣಿ ಪಕ್ಷಿ ದುಂಬಿಗಳು ಸುಮ್ಗೆ ಬರೋದಿಲ್ಲ. ಇವುಗಳು ಹಣ್ಣುಗಳನ್ನು ತಿನ್ನುವುದರ ಜೊತೆಗೆ ಮುಖ್ಯ ಬೆಳೆಗೆ ಬರುವಂಥ ರೋಗಗಳು, ರುಜಿನಗಳನ್ನು ಇವುಗಳು ಮೈಟ್ಸ್ಗಳು, ಮೆಲಿಬಗ್ಗಳು, ತಿಪ್ಸ್ಗಳು, ನೆಮೆಟೋಡ್ಗಳು ಎಲ್ಲವನ್ನು ನುಂಗಿ ಬಿಡ್ತವೆ. ಹಾಗಾಗಿ ನಮ್ಮ ತೋಟದಲ್ಲಿ ಇದುವರೆಗೆ ಕೂಡ ಎಲೆ ಚುಕ್ಕೆ ರೋಗಕ್ಕೆ ಔಷಧಿ ಸ್ಪ್ರೇ ಮಾಡಲಿಲ್ಲ. ಇದುವರೆಗೆ ಕೂಡ ಹೂವುಗಳಿಗೆ, ಸಿಂಗಾರಗಳಿಗೆ ಕರಾಟೆ, ಎಂಡೋಫಿಲ್ಗಳನ್ನು ನಾನು ಸ್ಪ್ರೇ ಮಾಡಲಿಲ್ಲ. ಆದರೂ ಕೂಡ ಉಳಿದವರು ಎಷ್ಟು ಅಡಿಕೆಯನ್ನು ಪಡ್ಕೊಳ್ತಾರೋ ಅಷ್ಟು ಅಡಿಕೆಯನ್ನು ನಾನು ನ್ಯಾಚುರಲ್ ಆಗಿ ಪಡ್ಕೊಂಡಿದ್ದೇನೆ. ಇನ್ನು ನನ್ನ ಮಗ 6ನೇ ಕ್ಲಾಸ್ ಈಗ ಓದ್ತಾ ಇದ್ದಾನೆ. ಅವನು ಕೂಡ ಕೃಷಿ ಪಾಠದಲ್ಲೇ ಬೆಳೆಸ್ತಾ ಇದ್ದಾನೆ. ನಾನು ಪ್ರತಿ ದಿವಸ ಅವ ಕೃಷಿ ತೋಟದಲ್ಲಿ ಬೆಳ್ತಾನೆ, ಕ್ರಾಫ್ಟಿಂಗ್ ಮಾಡ್ತಾನೆ, ಕಸಿ ಕಟ್ತಾನೆ, ತೊಟ್ಟೆಗೆ ತುಂಬಿಸ್ತಾನೆ, ಗಿಡಗಳನ್ನು ಕೊಂಡೋಗ್ತಾನೆ. ನಾನು ಇಲ್ಲದಿರುವ ಟೈಮಲ್ಲಿ ಕೃಷಿ ವ್ಯವಸ್ಥೆಗಳನ್ನು ಎಷ್ಟು ಅಚ್ಚುಕಟ್ಟಾಗಿ ಮಾಡ್ತಾನೆ ಅಂತ ಹೇಳಿದ್ರೆ ಅಷ್ಟು ಅಚ್ಚುಕಟ್ಟಾಗಿ ಮಾಡ್ತಾನೆ. ಯಾಕಂತ ಹೇಳಿದ್ರೆ ನಾನು ಹೊಗಳೋದಲ್ಲ, ನಿಮ್ಮ ಮಕ್ಕಳು ಕೂಡ ಒಳ್ಳೆಯದಾಗಬೇಕು. ನಿಮ್ಮ ಸಾಕಷ್ಟು ರೈತರಿದ್ದಾರೆ ನಮ್ಮ ಭಾರತದಲ್ಲಿ. ಸಾಕಷ್ಟು ರೈತರು ಮಕ್ಕಳಿಗೆ ಕೃಷಿ ಪಾಠವನ್ನೇ ಹೇಳ್ಕೊಡೋದಿಲ್ಲ, ಕೃಷಿ ಹತ್ರ ತಿರುಗಿ ಕೂಡ ನೋಡೋದಿಲ್ಲ. ಯಾಕಂತಂದರೆ ಅವರು ಬೆಳೆಯೋದು ವ್ಯಾವಹಾರಿಕ ಬೆಳೆ. ಒಂದಷ್ಟು ಹಣ್ಣುಗಳನ್ನು ನಾಟಿ ಮಾಡಿ ತೋಟಗಳಲ್ಲಿ, ಚೆರಿಗಳನ್ನು, ಬೆರಿಗಳನ್ನು ಅಥವಾ ಯಾವುದೇ ರೀತಿಯ ಬಹುವಾರ್ಷಿಕ ಹಣ್ಣುಗಳನ್ನು ತೋಟದ ಮಧ್ಯೆ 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 ನಾಟಿ ಮಾಡಿ. ಅವಾಗ ಏನಾಗತ್ತಂದರೆ ಶಾಲೆ ಬಿಟ್ಟ ಮಕ್ಕಳು ಹಣ್ಣಿಗಾಗಿ ಓಡ್ಕೊಂಡು ಬರ್ತಾರೆ ಹಕ್ಕಿಗಳ ಹಾಗೆ. ಯಾವಾಗ ಹಣ್ಣಿಗಾಗಿ ಹೋಗ್ತಾರೋ ಬರ್ತಾ ಅಲ್ಲೊಂದು ತೆಂಗಿನಕಾಯಿ ಇದೆ ಅಥವಾ ಬರ್ತಾ ಅಲ್ಲೊಂದು ಬಾಳೆಗೊನೆ ಇದೆ ತಗೊಂಬರ್ತಾರೆ, ಅಥವಾ ಇನ್ನೊಂದೇನೋ ಹೇಳ್ತಾರೆ, ನೀವು ಹೋಗ್ತಾ. ಹಾಗೆ ಕೃಷಿಯ ಪಾಠವನ್ನು ನಾವು ಮಾಡ್ಕೊಳ್ಬೇಕು. ಸುಮಾರು ಸಮ್ಮರ್ ಕ್ಯಾಂಪ್ಗಳಿರ್ಬೋದು, ರೋಟರಿ ಕ್ಲಬ್ಗಳಿರ್ಬೋದು, ಎಲ್ಲವಕ್ಕೂ ಕೂಡ ನಾನು ಪಾಠ ಮಾಡೋದಕ್ಕೆ ಹೋಗ್ತಾ ಇದ್ದೇನೆ. ಕೇವಲ ನನ್ನ ಉದ್ದೇಶ, ನಾನು ಅಲ್ಲಿ ಏನೂ ಕೂಡ ಒಂದು ರೂಪಾಯಿ ನಾನು ಅಲ್ಲಿ ತಗೊಳ್ಳುವಂಥ ನನ್ನ ಉದ್ದೇಶ ಇರೋದಿಲ್ಲ. ಅಲ್ಲಿ ನಮ್ಮ ರೈತರು, ನಮ್ಮ ಭಾರತದ ಪ್ರಜೆಗಳು, ನಮ್ಮ ಕೃಷಿಕರು ಉದ್ಧಾರ ಆಗಬೇಕು, ಜೊತೆಗೆ ಆದಾಯವನ್ನು ಪಡ್ಕೊಳ್ಬೇಕು ಅಂತ ಹೇಳುವಂಥ ಒಂದೇ ಒಂದು ಉದ್ದೇಶಕ್ಕೆ ಸಾಧಾರಣ ಮಾರ್ಚ್ 30ರಿಂದ ಏಪ್ರಿಲ್ ಮೇ ಕೊನೆಯ ತನಕ ಕೂಡ ಸಮ್ಮರ್ ಕ್ಯಾಂಪ್ಗಳು ನಡೀತಾ ಇರ್ತದೆ. ಮಕ್ಕಳಿಗೆಲ್ರಿಗೂ ಕೂಡ ಹೇಳ್ತೇವೆ. ಸಾಧಾರಣ ಜನವರಿಯಿಂದ ಮಾರ್ಚ್ವರೆಗೆ ಕೂಡ ಶಾಲೆಯ ವಿದ್ಯಾರ್ಥಿಗಳು, ಬೇರೆ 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 ಶಾಲೆಯ ವಿದ್ಯಾರ್ಥಿಗಳು, ಸಣ್ಣ ಮಕ್ಕಳು 1ರಿಂದ 10ನೇ ತಾರೀಕಿನ 10ನೇ ಕ್ಲಾಸಿನವರೆಗಿನ ಮಕ್ಕಳು ಬರ್ತಾರೆ. ಜೊತೆಗೆ ಬಾಟ್ನಿ ಸ್ಟೂಡೆಂಟ್ಗಳು, ಯಾಕಂತಂದರೆ ಭವಿಷ್ಯದ ವಿಜ್ಞಾನಿಗಳು ಇವುಗಳು. ಯಾಕಂದರೆ ಈ ಬಾಟ್ನಿ ಸ್ಟೂಡೆಂಟ್ಗಳು ಎಷ್ಟು ಹೆಚ್ಚು ಆಳಕ್ಕೆ ಇಳಿತಾರೋ ಅಷ್ಟು ರೈತರಿಗೆ ಮುಂದಿನ ವಿಭಾಗದಲ್ಲಿ ಅವರು ರೈತರಿಗೆ ಹೊಸತನಗಳನ್ನು ಅಥವಾ ಕೃಷಿಗಳ ಒಳ ಹೊರಗುಗಳನ್ನು ತಿಳಿಸ್ಕೊಳ್ಳಿಕ್ಕೆ ಒಳ್ಳೆಯದಾಗ್ತದೆ. ಹಾಗಾಗಿ ನನಗೆಷ್ಟು ಕಲ್ತಿದ್ದೇನೆ, ನಾನು ಕಲ್ತಿದ್ದು ಆರ್ಟ್ಸ್, ಅದರಲ್ಲಿ PUC ಮಾಡಿಕೊಂಡಿರುವಂಥದ್ದು. ನಾನು ಏನೂ ಇಲ್ಲ, ಈ ಸಮುದ್ರದ ಒಳಗಿನ ಒಂದು ನೀರಿನ ಬಿಂದು ಮಾತ್ರ. ನಾನು ಸಾಕಷ್ಟು ವಿಚಾರಗಳು ಹೊರಗಡೆಯಿಂದ ನಾನು ಪಡ್ಕೊಂಡು ಅದನ್ನು ನಾನು ಏನು ಕಲ್ತಿದ್ದೇನೋ ಅದರಲ್ಲಿ ಒಳ್ಳೆಯದು ಇರ್ಬೋದು, ಕೆಟ್ಟದ್ದು ಇರ್ಬೋದು, ಸತ್ಯವಿರ್ಬೋದು, ಸುಳ್ಳು ಇರ್ಬೋದು, ನನಗೆ ಗೊತ್ತಿಲ್ಲ. ನಾನು ಗೊತ್ತಿದ್ದದ್ದು, ನಾನು ಎಷ್ಟು ತಿಳ್ಕೊಂಡಿದ್ದೇನೋ ಅಷ್ಟನ್ನು ಹೇಳ್ಕೊಳ್ಳಿಕ್ಕೆ ನಾನು ಸಿದ್ಧ ಇದ್ದೇನೆ. ಎಲ್ರಿಗೂ ಕೂಡ ಒಳ್ಳೆಯ ನೇಚರನ್ನು ನಾವು ಸುಮಾರು ಇಲ್ಲಿ 1500 ಜಾತಿಯ ಹಣ್ಣಿನ ಗಿಡಗಳನ್ನು ಬೆಳೆದಿದ್ದೇವೆ. ಆದರೆ ಇದು 1500 ಗಿಡಗಳನ್ನು ಕೂಡ ನಾವು ಮಾರಾಟ ಮಾಡೋದಿಲ್ಲ. ಇಲ್ಲಿ ಹೇಗೆ ಬರ್ತದೆ, ಇಲ್ಲಿ ಹೇಗೆ ಒಳ್ಳೆ ಗಿಡಗಳು ಬೆಳೀತವೆ, ಅಥವಾ ಇವಾಗಲೇ ನಾವು ಕಂಡಿರ್ಬೋದು ವಡೇಲಿಯಾ ಅಂತೇಳಿ ಒಂದು ಹುಲ್ಲಿನ ಗಿಡ ಇದೆ, ಹಳದಿ ಹೂವು ಬರುವಂಥದ್ದು, ಇದು ಕಳೆಯಾಗಿ ಪರಿಣಮಿಸಿದೆ. ಹಾಗೆ ಯಾವುದು ನಮ್ಮಲ್ಲಿ ಕಳೆ ಆಗ್ತದೋ, ಇವಾಗ ಇವು ತಾನೇ ಬೆಳಿಗ್ಗೆ ಒಬ್ಬರು ಬಂದು ಬ್ಲ್ಯಾಕ್ ಬೆರಿ ಗಿಡ ಬೇಕು ಅಂತ ಹೇಳಿದ್ರು, ನಾವು ಕೊಡೋದಿಲ್ಲ. ಯಾಕಂತ ಹೇಳಿದ್ರೆ ಬ್ಲ್ಯಾಕ್ ಬೆರಿ ಅಂತ ಹೇಳುವಂಥದ್ದು ಒಂದು ಭಯಂಕರವಾಗಿ ಹರಡುವಂಥ ಒಂದು ಕಳೆ. ಹಣ್ಣಾಗ್ತದೆ, ಹಣ್ಣು ತಿನ್ಲಿಕ್ಕಾಗ್ತದೆ ಎಲ್ಲ ಹೌದು, ಬಟ್ ಅದು ಎಲ್ಲೆಲ್ಲಿ ಬೇರು ಹೋಗುತ್ತೋ ಅಲ್ಲೆಲ್ಲ ಬೆಳೀತಾ ಇದ್ದಾವೆ. ಹಾಗಾಗಿ ನಾವು ಅದು ಆ ಗಿಡಗಳನ್ನು ಯಾವುದೇ ಕಾರಣಕ್ಕೂ ಕೂಡ ನಾವು ಅದನ್ನು ಫಸ್ಟಿಗೆ ನಾವು ಗಿಡಗಳನ್ನು ಅಥವಾ ಗೆಲ್ಲುಗಳನ್ನು ಫಾರಿನಿಂದ ತಂದಿದ್ದರೂ ಕೂಡ, ವಿದೇಶಿಗಳಿಂದ ತಂದರೆ ನಮ್ಮ ಪಾಲಿ ಹೌಸಲ್ಲಿ ಅದನ್ನು ಬೆಳೆಸ್ತೇವೆ, ಆಮೇಲೆ ಹೊರಗಡೆ ಹಾಕ್ತೇವೆ. ಅಲ್ಲೊಂದು 6 ತಿಂಗಳು ಅಲ್ಲಿ ಸರ್ವೈವ್ ಆದಮೇಲೆ ನಮ್ಮ ತೋಟದಲ್ಲಿ ಹಾಕ್ತೇವೆ. ಇದು ಸರಿ, ಇದು ನಮ್ಮೂರಿಗೆ ಆಗ್ತದೆ, ನಮ್ಮೂರಿನಲ್ಲಿ ನಡ್ಬೋದು, ನಮ್ಮ ರೈತರು ಮಾಡ್ಬೋದು ಅಂತ ಹೇಳಿದರೆ ಮಾತ್ರ ನಾವು ಅದನ್ನು ಹೊರಗಡೆಗೆ ಹಾಕ್ತಾ ಇದ್ದೇವೆ. ಇತ್ತೀಚೆಗೆ ಲಾಲ್ಬಾಗ್ ಇರ್ಬೋದು, ಬಟ್ನಿಕಲ್ ಗಾರ್ಡನ್ ಹೊಸದಾಗಿ ಬರ್ತಾ ಇದೆ ನಮ್ಮ ತುಮಕೂರಿನಲ್ಲಿ, ಅಲ್ಲಿಗೆ ಕೂಡ ಎಲ್ಲ ಹಣ್ಣಿನ ಗಿಡಗಳನ್ನು ನಾವು ಕೊಡ್ತಾ ಇದ್ದೇವೆ. ಯಾಕಂತಂದರೆ ಇದು ಸಾವಿರಾರು ಜನರು ನೋಡುವಂತಹ ಒಂದು ಜಾಗ, ಒಂದೊಂದು ಕ್ಷೇತ್ರ. ಹೊಸ ಹೊಸ ಹಣ್ಣಿನ ಬಗ್ಗೆ ಪರಿಚಯ ನಮ್ಮ ಜನರು ಜೊತೆಗೆ ವಿದೇಶಿಯರು ಕೂಡ ನಮ್ಮ ತೋಟಕ್ಕೆ ಪ್ರತಿ ವರ್ಷ ಸಾಕಷ್ಟು ವಿದೇಶಿಯರು ಬರ್ತಾರೆ. ಜೊತೆಗೆ ಆಧ್ಯಾತ್ಮದ ಗುರುಗಳಿರ್ಬೋದು, ಫಾದರ್ಗಳಿರ್ಬೋದು, ಅಥವಾ ಬೇರೆ ಬೇರೆ ಧರ್ಮದ ನೇತಾರರು ಬರ್ತಾರೆ. ಜೊತೆಗೆ ನಾನು ಹೇಳಬೇಕಾಗಿಲ್ಲ, ಬೇರೆ ಬೇರೆ ಮುಖಂಡರು, ರಾಜಕೀಯ ಮುಖಂಡರು ಇರ್ಬೋದು, ಎಲ್ಲರೂ ಬರ್ತಾರೆ. ಎಲ್ಲರಲ್ಲೂ ಕೇಳೋದಿಷ್ಟೇ, ಹೊಸ ಹಣ್ಣುಗಳು ಇನ್ನಷ್ಟು ಪಸರಿಸಲಿ ನಮ್ಮ ಭೂಮಿಯನ್ನು. ನಮ್ಮಲ್ಲಿ ಸುಮಾರು ಒಂದು 1500ಕ್ಕೂ ಮಿಕ್ಕಿ ತಳಿಗಳಿದೆ. ಯಾಕಂತ ಹೇಳಿದ್ರೆ ಪ್ರಪಂಚದ ಹಣ್ಣಿನ ತಳಿಗಳ ಗಣತಿ ಬಹುಶಃ ಯಾರಿಂದಲೂ ಸಾಧ್ಯ ಇಲ್ಲ, ಅಷ್ಟೊಂದು ಹಣ್ಣುಗಳಿದ್ದಾವೆ. ಈ ಸಾವಿರಾರು ಹಣ್ಣುಗಳಲ್ಲಿ ಒಂದಷ್ಟು ಹಣ್ಣಿನ ಸಂಗ್ರಹ ಇದುವರೆಗೆ ಆಗಿದೆ, ಇನ್ನು ಮುಂದಕ್ಕೆ ಆಗಲಿಕ್ಕಿದೆ. ಆದರೆ ಒಂದು ಹೇಳ್ತೇನೆ ನಾನು, ಕೆಲವೊಂದಷ್ಟು ಹಣ್ಣುಗಳನ್ನು ವ್ಯಾವಹಾರಿಕವಾಗಿ ಬೆಳಿಬೋದು, ಇನ್ನೊಂದಷ್ಟು ಹಣ್ಣುಗಳನ್ನು ಹವ್ಯಾಸವಾಗಿ ಬೆಳಿಬೋದು, ಇನ್ನೊಂದಷ್ಟು ಹಣ್ಣನ್ನು ಪ್ರಕೃತಿಗಾಗಿ, ಪ್ರಾಣಿ ಪಕ್ಷಿಗಳಿಗಾಗಿ ಬೆಳಿಬೋದು. ಯಾಕೆ ಎಲ್ಲನ ಬೆಳಿಬೇಕು ಅಂತ ಹೇಳಿದ್ರೆ, ರೈತರು ಸಾಕಷ್ಟು ನಷ್ಟಗಳನ್ನು ಪ್ರಾಣಿಗಳಿಂದ ಅನುಭವಿಸ್ತಾ ಇದ್ದಾರೆ. ನೀವು ನಿಮ್ಮ ತೋಟದ ನಿಮ್ಮ ಬೇಲಿಗಳಲ್ಲೆಲ್ಲ, ವರಾಂಡಗಳಲ್ಲೆಲ್ಲ ಹಣ್ಣಿನ ಗಿಡಗಳನ್ನು, ಈ ಬಹುವಾರ್ಷಿಕ ಹಣ್ಣಿನ ಬೇರೆ ಬೇರೆ ಸಮಯದಲ್ಲಿ ಬರುವಂಥ ಹಣ್ಣುಗಳನ್ನು ನಾಟಿ ಮಾಡಿದ್ರೆ ಕಾಡು ಪ್ರಾಣಿಗಳ ಹಾವಳಿ ಕಡಿಮೆ ಆಗ್ತದೆ. ಯಾಕಂತ ಹೇಳಿದ್ರೆ ಅವುಗಳಿಗೆ ಹೊಟ್ಟೆಗೆ ಆಹಾರ ಇಲ್ಲದ ಕಾರಣ ನಮ್ಮ ಜಮೀನಿಗೆ ದಾಳಿ ಇಡ್ತವೆ. ಅವರ ಆಹಾರ ಪೂರೈಕೆಯನ್ನು ನೀವು ಬೇಲಿಯಲ್ಲೇ ಮಾಡ್ತೀರಿ ಅಂತ ಹೇಳಿ ಆದರೆ ಅವುಗಳಿಗೆ ಯಾಕೆ ಒಳಗಡೆ ಬರುವ ಅವಶ್ಯಕತೆ ಅವುಗಳಿಗೆ ಇರುವುದಿಲ್ಲ. ಸಾಕಷ್ಟು ಹಣ್ಣುಗಳನ್ನು ಅಲ್ಲೇ ತಿಂದುಕೊಂಡು ಮತ್ತೆ ಕಾಡಿಗೆ ಹೋಗುವಂಥ ಪರಿಸ್ಥಿತಿ ಅವರಿಗೆ ಬರ್ತವೆ. ಇವುಗಳಲ್ಲಿ ನಮ್ಮ ವ್ಯಾವಹಾರಿಕವಾಗಿ ಬೆಳೆಯಾಗಿ ನಮಗೆ ರಂಬುಟಾನ್ ಹಾಕ್ಕೊಳ್ಬೋದು, ಮ್ಯಾಂಗೋಸ್ಟೀನ್ ಹಾಕ್ಕೊಳ್ಬೋದು, ಅಚಾಚ ಹಾಕ್ಕೊಳ್ಬೋದು, ಲಾಂಗನ್ ಅಂತ ಹೇಳಿ ಹಣ್ಣೊಂದಿದೆ, ಸ್ನೇಕ್ ಫ್ರೂಟ್ ಅಂತ ಹೇಳಿ ಇದೆ. ಇನ್ನೊಂದು ಸ್ನೇಕ್ ಫ್ರೂಟ್ ಅಂತ ಹೇಳುವಾಗ ನನಗೆ ನೆನಪಾಯಿತು. ಯಾಕಂದರೆ ಸ್ನೇಕ್ ಫ್ರೂಟ್ ಅಂತ ಹೇಳುವಂಥದ್ದು ಒಂದು ತಾಳೆ ವರ್ಗದ್ದು, ಅಂದರೆ ಬೆತ್ತದ ಗಿಡ ಗೊತ್ತಿರ್ಬೋದು ನಿಮಗೆ, ಬೆತ್ತ ಬುಟ್ಟಿ ಎಲ್ಲ ಮಾಡ್ತಾರೆ. ಈ ಸ್ನೇಕ್ ಫ್ರೂಟಿನ ಗಿಡದಲ್ಲಿ ನೆಲದ ಬೇರಿನಿಂದ ಬಿಟ್ಟು ಎಲೆವರೆಗೆ ಕೂಡ ಮುಳ್ಳುಗಳಿರ್ತವೆ, ಚುಚ್ಚುವಂಥ ತೀರಾ ಶಾರ್ಪ್ ಆಗಿರುವಂಥ ಮುಳ್ಳುಗಳಿರ್ತವೆ. ಇವುಗಳನ್ನೆಲ್ಲ ನೀವು ಬೇಲಿಯ ಬದಿಯಲ್ಲಿ ನಾಟಿ ಮಾಡಿದ್ರಿ ಅಂತ ಹೇಳಿದ್ರೆ ಇವುಗಳನ್ನು ಒಂದು ದಾಟಿ ಹಂದಿಗಳು ಬರುವುದಿಲ್ಲ, ಆನೆಗಳು ಬರುವುದಿಲ್ಲ, ಯಾವ ಜಿಂಕೆಗಳು ಬರುವುದಿಲ್ಲ. ಹಾಗಾಗಿ ಒಂದು ರೀತಿಯ ನೈಸರ್ಗಿಕ ಫೆನ್ಸ್ ಇದು. ಜೊತೆಗೆ ಆದಾಯ ಕೂಡ. ನೀವು ಎಲ್ಲಿ ಬೇಲಿಯಲ್ಲಿ ನಾಟಿ ಮಾಡಿದರೆ ಈ ಸ್ನೇಕ್ ಫ್ರೂಟ್ ಅಂತ ಹೇಳುವಂಥದ್ದು ಒಳಗಡೆ ಕಾಯಿಯ ಹೊರಗಡೆ ಹಣ್ಣು ಸಿಪ್ಪೆ ಹಾವಿನ ಹೊರಮೈ ಚರ್ಮದ ಹಾಗೆ ಪಳಪಳ ಹೊಳೆಯುತ್ತಾ ಇರ್ತದೆ. ಅದರ ಒಳಗಡೆ ಹಣ್ಣು ಒಂದು ರೀತಿಯ ನಮ್ಮ ತಾಳೆ ಬೊಂಡ ಅಂತೇಳಿ ಕರಿತೇವೆ ನಾವು, ಈರೋಳು ಅಂತೇಳಿ ನಮ್ಮ ಲೋಕಲ್ಲಾಗಿ ಕರೀತಾರೆ, ಶುಗರ್ ಪಾಮ್ ಅಥವಾ ಟೊಡ್ಡಿ ಪಾಮ್ ಅಂತೇಳಿ ಕರಿತೇವೆ ಇಂಗ್ಲೀಷಲ್ಲಿ. ಅದರ ಹಾಗೆ ಬಹಳ ಕ್ರಿಸ್ಪಿಯಾಗಿರ್ತದೆ. ಪರ್ ಕೆ ಜಿಗೆ ಥೈಲ್ಯಾಂಡಲ್ಲಿ 350 ಬಾತ್, ಅಂದರೆ 900, 1050 ರೂಪಾಯಿಗೆ ಹತ್ರ ಆಯಿತು ಪರ್ ಕೆಜಿ.
ನ್ಯಾಚುರಲ್ ಆಗಿ ಫೆನ್ಸ್ ಬೇಕು. ಆಮೇಲೆ ನೀವು ಐಬೆಕ್ಸು ಬೇಡ, ನಿಮ್ಮ ತಂತಿ ಬೇಲಿನೂ ಬೇಡ, ಏನೂ ಬೇಡ. ಬಹಳ ಸುಲಭವಾಗಿ ಅದನ್ನು ಒತ್ತೊತ್ತಾಗಿ ಬೆಳೀತವೆ. ಒಂದು ಇರುವೆ ಕೂಡ ಆಚೆ ದಾಟದಷ್ಟು ಮುಳ್ಳಿದೆ. ಹಾಗಾಗಿ ಅದನ್ನು ಏನು ಮಾಡ್ತಾರೆ ಅಂದರೆ ಹೊರಗಡೆಯಿಂದ ಕತ್ತಿಯಿಂದ ಸವರ್ಕೊಂಡು ಅದರ ಹೂವಿನ ಗೊಂಚಲು ಹೊರಗಡೆ ಬರುವಂಥದ್ದು, ಗೊನೆಯನ್ನು ಕಟ್ ಮಾಡುವಂಥದ್ದು ಬಹಳ ಸುಲಭವಾಗಿ ನ್ಯಾಚುರಲ್ ಆಗಿ. ಇನ್ನೊಂದೇನೆಂದರೆ ಆಫ್ರಿಕಾದ ಒಂದು ಹಣ್ಣಿದೆ, ಮರುಳಾ ಫ್ರೂಟ್ ಅಂತೇಳಿ. ನೀವು ಯೂಟ್ಯೂಬಲ್ಲೆಲ್ಲ ನೋಡಿರ್ಬೋದು. ಈ ಬೇಲಿ ಬದಿಗೆ ಇದನ್ನು ನಾಟಿ ಮಾಡಿದ್ರೆ ಈ ಹಣ್ಣನ್ನು ಒಂದು ಲಿಮಿಟಿಗಿಂತ ಜಾಸ್ತಿ ಹಣ್ಣನ್ನು ಈ ಪ್ರಾಣಿಗಳು ತಿಂದರೆ ಅದರಲ್ಲಿ ಆಲ್ಕೋಹಾಲಿಕ್ ಅಂಶ ಇದೆ. ಈ ಆಲ್ಕೋಹಾಲಿಕ್ ಅಂಶ ಆ ಹಣ್ಣಿನಲ್ಲಿ ಅಡಕವಾಗಿರೋ ಕಾರಣ ತಿಂದ ಪ್ರಾಣಿಗಳು, ಹಂದಿ ಇರ್ಬೋದು, ಆನೆ ಇರ್ಬೋದು, ನವಿಲಿರ್ಬೋದು, ಅಳಿಲು, ಇಲಿ, ಹೆಗ್ಗಣ ಯಾವುದೇ ಇರ್ಬೋದು, ನಡಿಲಿಕ್ಕಾಗೋದಿಲ್ಲ. ಹಾಗೆ ಅದೇ ಥರ ತೂರಾಡ್ಕೊಂಡು ಅಲ್ಲೇ ಬಿದ್ಕೊಂಡು ಬಿಡ್ತವೆ. ಹಾಗಾಗಿ ನ್ಯಾಚುರಲ್ ಆಗಿ ಕಂಟ್ರೋಲ್ ಮಾಡ್ಕೊಳ್ಬೋದು. ನಾವು ಬೇಲಿ ಸುತ್ತ ಇಂಥ ಹೊಸ ಹೊಸ ಹಣ್ಣುಗಳನ್ನು, ಬೇರೆ ಬೇರೆ ಹಣ್ಣುಗಳನ್ನು ಹಾಕೋದ್ರಿಂದ ಬಹಳ ಸುಲಭವಾಗಿ ನಾವು ಅದನ್ನು ರಕ್ಷಣೆ ಮಾಡ್ಕೊಳ್ಬೋದು. ಎಷ್ಟೋ ಸಮಸ್ಯೆಗಳನ್ನು ನಾವು ಬಹಳ ಸಣ್ಣ ರೀತಿಯಲ್ಲಿ ಅದನ್ನು ನಾವು ಮುಗಿಸಿಕೊಂಡು ನಾವು ಅದನ್ನು ಮುಖ್ಯ ಬೆಳೆಗಳನ್ನು ರಕ್ಷಣೆ ಮಾಡ್ಕೊಳ್ಬೋದು. ಬಹಳ ಸುಲಭವಾಗಿ ಬೆಳ್ಕೊಳ್ಬೋದು. ಬೇರೆ ಬೇರೆ ಹಣ್ಣುಗಳಿದ್ದಾವೆ, ಒಳ್ಳೆಯ ರುಚಿಕರ ಹಣ್ಣುಗಳಿದ್ದಾವೆ, ಶೆಲ್ಫ್ ಲೈಫ್ ಇರುವಂಥ ಹಣ್ಣುಗಳಿದ್ದಾವೆ, ಮಾರ್ಕೆಟಿಂಗ್ ವ್ಯಾಲ್ಯೂ ಇರುವಂಥ ಹಣ್ಣುಗಳಿದ್ದಾವೆ. ಸಾಕಷ್ಟು ಹಣ್ಣುಗಳ ಬಗ್ಗೆ ನಾವು ಇದನ್ನು ಮಾಡ್ಕೊಳ್ಬೋದು. ಒಬ್ಬ ಬೆಳೆದ ಹಣ್ಣನ್ನೇ ಮತ್ತೆ ಬೆಳಿಬೇಕಾಗಿಲ್ಲ, ಡ್ರ್ಯಾಗನ್ ಫ್ರೂಟನ್ನೇ ಮತ್ತೆ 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 ಹಾಕಬೇಕಾಗಿಲ್ಲ. ಅದರ ಹೊರತುಪಡಿಸಿ 80 ರೂಪಾಯಿಯ ಡ್ರ್ಯಾಗನ್ ಫ್ರೂಟ್ ಬೆಳೆಯೋದಕ್ಕಿಂತ ಬೇರೆ 800 ರೂಪಾಯಿ ಹಣ್ಣುಗಳನ್ನು ಬೆಳಿಬೋದು. 10 ಎಕರೆ ಮಾಡೋದನ್ನು 5 ಎಕರೆ ಮಾಡ್ಕೊಂಡ್ಬಿಟ್ಟು 10 ಎಕರೆಯ ಆದಾಯವನ್ನು ಪಡ್ಕೊಳ್ಬೋದು. ಒಳ್ಳೆ ರೀತಿಯ ನಮಗೆ ನಿಶ್ಚಿಂತೆಯ ಜೀವನವನ್ನು ಮಾಡ್ಕೊಳ್ಬೋದು. ಒಂದು ಉದಾಹರಣೆ ಹೇಳ್ತೇನೆ, 2 ಲಕ್ಷ ರೂಪಾಯಿ ಕೊಡೋದಿದ್ರೂ ಕೂಡ ನಾನು ಕೃಷಿ ಬಿಟ್ಟು ಹೊರಗಡೆ ಯಾವುದೇ ಇದಕ್ಕೂ ಬರೋದಿಲ್ಲ. ನನಗೆ ಸಾಕಷ್ಟು ಆಫರ್ಗಳು ಬಂದಿದ್ದಾವೆ. ಹವಾಯಿಯಿಂದ ಕೆನ್ಲವ್ ಅಂತ ಹೇಳುವವರು ಬಂದಿದ್ದಾರೆ, ಇನ್ನು ಇಲ್ಲೇ ಬಂದುಬಿಡು, ನಿನಗೆ ಬೇಕಾದಂಥ ವ್ಯವಸ್ಥೆ ಎಲ್ಲ ಮಾಡ್ತೇನೆ ಅಂತೇಳಿ. ಆದರೂ ಕೂಡ ನಾನು ನನ್ನ ದೇಶ ಬಿಟ್ಟು ಹೋಗೋದಿಲ್ಲ. ಇನ್ನೊಂದೇನೆಂದರೆ, ಥೈಲ್ಯಾಂಡಲ್ಲೇ ನನ್ನ ಫ್ರೆಂಡ್ ಇದ್ದಾನೆ, ಅವನು ಕೇಳಿದಾನೆ, ಇಲ್ಲೇ ಜಾಗ ಕೊಡ್ತೀನಿ, ಇಲ್ಲೇ ನರ್ಸರಿ ಮಾಡಿಕೊಂಡು ನಮ್ಮೂರಿನವರಿಗೆ ಗಿಡ ಕೊಡು ಅಂತೇಳಿ. ನಾನು ರಿಸರ್ಚ್ ಮಾಡಿದ್ದು ನಮ್ಮ ದೇಶದ ಜನರಿಗಾಗಿ, ನಾನು ಹುಡುಕಾಡಿದ್ದು, ನಾನು ತಡಕಾಡಿದ್ದು, ನಾನು ನಿದ್ದೆ ಕೆಟ್ಟಿದ್ದು ನಮ್ಮೂರ ರೈತರಿಗಾಗಿ. ನಮ್ಮೂರ ರೈತರಿಗೆ ಬೇಕಾದಂಥ ಹಣ್ಣಿನ ಗಿಡಗಳನ್ನು ನಾನು ಒಳ್ಳೆಯ ಸ್ಪರ್ಧಾತ್ಮಕ ದರದಲ್ಲಿ ಕೊಡಬೇಕು ಅಂತ ಹೇಳುವ ಕಾರಣಕ್ಕೆ ನಾನು ಇಲ್ಲಿ ಒಂದು ನರ್ಸರಿಯನ್ನು ಇಟ್ಕೊಂಡಿದ್ದೇನೆ. ಸುಮಾರು 600-700 ಜಾತಿಯ ಹಣ್ಣಿನ ಗಿಡಗಳನ್ನು ವಿತ್ ಲೇಬಲ್, ಬರೀ ಗಿಡಗಳನ್ನು ಕೊಡೋದು ನನ್ನ ಉದ್ದೇಶ ಅಲ್ಲ. ಗಿಡ ಕೊಟ್ಟ ಮೇಲೆ ಯಾವ ರೀತಿ ನಾಟಿ ಮಾಡಬೇಕು, ಎಲ್ಲಿ ನಾಟಿ ಮಾಡಬೇಕು, ನೆರಳಲ್ಲಿ ನಾಟಬೇಕು, ಬಿಸಿಲಲ್ಲಿ ನಾಟಿ ಮಾಡಬೇಕು, ನಿಮ್ಮೂರು ಯಾವುದು, ನಿಮ್ಮ ಮಣ್ಣು ಯಾವುದು, ಎಲ್ಲವನ್ನು ತಿಳ್ಕೊಂಡು ನಾವು ಕೊಡುವಂಥದ್ದು ನಮ್ಮ ಉದ್ದೇಶ. ಇನ್ನೊಂದಂದರೆ, ಒಂದು ಬರೀ ನೆಟ್ಟ ಕೊಟ್ಟ ಮಾತ್ರಕ್ಕೆ ನಮ್ಮ ವ್ಯವಹಾರ ಅಥವಾ ನಮ್ಮ ಇದು ಸಂಬಂಧ ಮುರಿಯೋದಿಲ್ಲ. ಅವರಲ್ಲಿ ಬರುವಂಥ, ಅಲ್ಲಿಗೆ ಗಿಡಗಳಿಗೆ ಬರುವಂಥ ರೋಗಗಳಿರ್ಬೋದು, ರುಜಿನಗಳಿರ್ಬೋದು, ಸಮಸ್ಯೆಗಳಿರ್ಬೋದು, ಎಲ್ಲವನ್ನೂ ಕೂಡ ವಾಟ್ಸಪ್ ಅಥವಾ ಫೇಸ್ಬುಕ್ಕಲ್ಲಿ, ಫೋನಲ್ಲಿ ಮಾತಾಡ್ಕೊಂಡ್ಬಿಟ್ಟು ನಾವು ಅವರಿಗೆ ಗೈಡೆನ್ಸ್ ಕೊಡ್ತೇವೆ. ಜೊತೆಗೆ ನಮ್ಗೆ ಗೊತ್ತಿಲ್ಲದಿರೋದನ್ನು ವಿದೇಶದ ಮಿತ್ರರ ಜೊತೆ ಸಂಪರ್ಕಿಸಿಕೊಂಡು ಅವರಲ್ಲಿ ಕೇಳಿಕೊಂಡು ಉತ್ತರಗಳನ್ನು ಕೊಡ್ತೇವೆ. ಹಣ್ಣು ಬರುವಲ್ಲವರೆಗೆ ಕೂಡ ನಮ್ಮ ಬಳಂಜ ಫಾರ್ಮ್ ನಿಮ್ಮ ಜೊತೆಗೆ ಇರ್ತದೆ. ಇಲ್ಲಿ ಸುಮಾರು 35 ಎಕರೆ ಜಮೀನಿನಲ್ಲಿ ನಮ್ಮ ಅಡಿಕೆ ತೋಟ ಇದೆ. ಅದರ ಮಧ್ಯೆ ಮಧ್ಯೆ ಏನೇನು ನೆರಳಲ್ಲಿ ಬೆಳಿಬಹುದು ಅದೆಲ್ಲವನ್ನು ಕೂಡ ಹಾಕಿದ್ದೇವೆ. ಇನ್ನೊಂದು 5 ಎಕರೆನಲ್ಲಿ ಸಹ ಕಂಪ್ಲೀಟಾಗಿ ಡ್ರೈ ಲ್ಯಾಂಡಲ್ಲಿ ಬೆಳೆಯುವಂಥ ತೋಟವನ್ನು ಸ್ವಲ್ಪ ಸಪ್ರೇಟ್ ಆಗಿದೆ. ಅದು ನಮ್ಮಲ್ಲಿ ಇಲ್ಲಿ ಸ್ವಲ್ಪ ನೀರಿನ ಇದು ನದಿ ಬದಿಯಾದ ಕಾರಣ ಇಲ್ಲಿ ಫ್ಲಡ್ ಎಲ್ಲ ಬರುವ ಹಾಗೆ ಇದ್ದ ಕಾರಣ ಕೆಲವೊಂದು ವೆರೈಟೀಸ್ ಇಲ್ಲಿ ಬೆಳೀಲಿಕ್ಕೆ ಆಗ್ತಾ ಇಲ್ಲ, ಅದು ಸಪ್ರೇಟ್ ಆಗಿದೆ. ಇದರಲ್ಲಿ ಏನೇನು ಎಲ್ಲೆಲ್ಲಿ ನಾಟಿ ಮಾಡಿದ್ದೇವೆ ಅಂತ ಹೇಳಿದ್ರೆ ಅಷ್ಟರಲ್ಲೂ ಕೂಡ ಪ್ರತಿಯೊಂದು ಕೂಡ ನಮ್ಮಲ್ಲಿ ದಾಖಲೀಕರಣವಾಗಿದೆ. ನೀವು ಕೇಳಿರ್ಬೋದು, ಇಲ್ಲಿ ಸಾಕಷ್ಟು ಜನ ಬಂದವರು ಹೇಳ್ತಾರೆ ಎಲ್ಲ ಗಿಡಗಳಿಗೆ ಬೋರ್ಡ್ ಹಾಕಬೇಕು ಅಂತೇಳಿ. ನಾನು ಹೇಳ್ತೇನೆ, ಇವರಿಗೆ ಕುಂತಿಗೆ 100 ಮಕ್ಕಳಿದ್ರು, ಎಲ್ಲೂ ಕೂಡ ಬೋರ್ಡ್ ಹಾಕಲಿಲ್ಲ, ಎಲ್ಲೂ ಕೂಡ ಹೆಸರು ಬರೀಲಿಲ್ಲ. ಯಾಕಂತಂದರೆ ಇದು ನನ್ನ ಮಕ್ಕಳು, ನನ್ನ ತೋಟದಲ್ಲಿ ಇರುವಷ್ಟು ಈ 1500 ಕೂಡ ನನ್ನ ಮಕ್ಕಳು. ಯಾಕಂತ ಹೇಳಿದ್ರೆ ಈ ಹಣ್ಣಿನ ಗಿಡಗಳನ್ನು ನಾನು ಬಹಳ ಪ್ರೀತಿಸ್ತೇನೆ. ಎಷ್ಟು ಅಂತ ಹೇಳಿದ್ರೆ ನಮ್ಮಲ್ಲಿ ಇಲ್ಲಿ ರೈತರು ಬಂದವರು ಸೊಳ್ಳೆ ಬಡೀತದೆ ಅಂತ ಹೇಳಿ ಗಿಡದ ಗೆಲ್ಲನ್ನು ಮುರಿದು ಬಿಟ್ಟು ಸೊಳ್ಳೆ ಎಷ್ಟು ನೋವಾಗತ್ತೆ ಅಂತಂದರೆ ನಮ್ಮನ್ನೇ ಕಿತ್ತು ತೆಗೆದಷ್ಟು ನೋವಾಗ್ತದೆ. ಯಾಕಂದರೆ ನಾವು ಅಷ್ಟು ಪ್ರೀತಿಸುವ ಪ್ರಕೃತಿಯನ್ನು ನಾವು ಮುರಿಯೋದಕ್ಕೆ ನಾವು ಇಷ್ಟಪಡೋದಿಲ್ಲ. ಒಂದೇ ಒಂದು ಬ್ಯಾನರ್ ಆಗಲಿ, ಬೋರ್ಡ್ ಆಗಲಿ, ಬಂಟಿಂಗ್ಸ್ ಆಗಲಿ ನಮ್ಮ ಬಳಂಜ ಫಾರ್ಮ್ಸಿನ ಬಗ್ಗೆ ನಾವೆಲ್ಲೂ ಹಾಕ್ಕೊಂಡಿಲ್ಲ. ಯಾಕಂದರೆ ಬರುವ ದಾರಿಗೋಸ್ಕರ ಮಾತ್ರ ಕೆಲವು ತೀರಾ ಅವಶ್ಯಕ ಇರುವಲ್ಲಿ ಬರೇ ಬೋರ್ಡ್ ಮಾತ್ರ ಬಳಂಜ ಫಾರ್ಮ್ ಅಂತ ಹೇಳಿ ಇದೆ ಅಷ್ಟೇ. ಅದು ಬಿಟ್ಟರೆ ಗೂಗಲಲ್ಲಿ ಗೂಗಲ್ ಬಳಂಜ ಫಾರ್ಮ್ ಆ್ಯಂಡ್ ನರ್ಸರಿ ಅಂತೇಳಿ ಗೂಗಲ್ ಚೆಕ್ ಮಾಡಿದ್ರೆ ನಿಮಗೆ ಲೊಕೇಶನ್ ಸಿಗ್ತದೆ. ಎಲ್ಲರೂ ಕೂಡ ಬರುವುದಕ್ಕಿಂತ ಮುಂಚೆ ಫೋನ್ ಮಾಡಿಕೊಂಡೇ ಬರಬೇಕಾಗ್ತದೆ. ಯಾಕಂದರೆ ನಾನು ದೇಶ ವಿದೇಶ ಸುತ್ತಾಡುವವನು, ಯಾವ ದೇಶದಲ್ಲಿ ಯಾವಾಗಿರ್ತೇನೆ ಅಂತ ನನಗೆ ಗೊತ್ತಿರೋದಿಲ್ಲ. ಯಾಕಂತ ಹೇಳಿದ್ರೆ ನಾಳೆಗೆ ಒಂದು ಹಣ್ಣು ಯಾವುದೊಂದು ವಸ್ತು ಇದೆ ಅಂತ ಹೇಳಿದ್ರೆ ನಾಳೆಗೆ ಟಿಕೆಟ್ ಮಾಡ್ಕೊಂಡು ಎತ್ಕೊಂಡು ಹೋಗುವಂಥದ್ದು ನನ್ನ ಒಂದು ಹವ್ಯಾಸ. ಹಾಗಾಗಿ ಫೋನ್ ಮಾಡಿಕೊಂಡು ಬನ್ನಿ, ಎಲ್ಲವನ್ನು ಕೂಡ ನಾವು ಸಂಪೂರ್ಣವಾಗಿ ಕೂಲಂಕುಷವಾಗಿ ನಮ್ಮ ರೈತರಿಗೆ ಹೇಳ್ಕೊಡ್ತೇವೆ. ಇನ್ನೊಂದೇನೆಂದರೆ ಈ ಥರದ ಹಣ್ಣಿನ ಗಿಡಗಳನ್ನು ಹಾಕ್ಕೊಂಡು ಹೋಮ್ ಸ್ಟೇಗಳಂತಹ ಸಾಕಷ್ಟು ಅವಕಾಶಗಳಿದ್ದಾವೆ. ಸಾವಿರಾರು ರೂಪಾಯಿಗಳನ್ನು ಆದಾಯ ಪಡ್ಕೊಳ್ಬೋದು. ಚೆರಿ ಬೆರಿಗಳನ್ನು ನೂರಾರು ಚೆರಿ ಬೆರಿಗಳನ್ನು ಹಾಕಿದ ತಕ್ಷಣ ಹೋಮ್ ಸ್ಟೇಗೆ ಬರ್ತಾರೆ. ಬಟರ್ಫ್ಲೈಗಳನ್ನು ಅಟ್ರಾಕ್ಷನ್ ಮಾಡ್ಕೊಳ್ಬೋದು. ನೀವು ಕಣ್ಣು ಮುಚ್ಚಿ ಇಲ್ಲಿ ಕೇಳಿದರೆ ಸಾಕು, ಬೆಳಗಿನ ಹೊತ್ತು ಸಾಕಷ್ಟು ಪ್ರಾಣಿ ಪಕ್ಷಿಗಳ ಕಲರವಗಳನ್ನು ನೀವು ಕೇಳ್ಕೊಳ್ಬೋದು. ಇದಕ್ಕಿಂತ ಖುಷಿಯಾದಂತಹ ಬೇರೊಂದು ವ್ಯವಸ್ಥೆಗಳು ನಮ್ಮ ಪ್ರಪಂಚದಲ್ಲಿ ಇಲ್ಲ. ಯಾಕಂದರೆ ಇಷ್ಟೊಂದು ನೆಮ್ಮದಿ ಸಿಗುವಂಥದ್ದು. ರಾತ್ರಿ ಎಷ್ಟೊತ್ತಿಗೆ ಬೇಕಿದ್ದರೂ ಮಲಗಿ ಉಳ್ಬೋದು. ನಾಳೆ ನಾನು ಕೆಲಸ ಮಾಡೋದಿಲ್ಲ ಅಂತ ಹೇಳಿದ್ರು ಕೇಳೋನು ಯಾರಿಲ್ಲ. ನನಗೆ ಬಾಸೂ ಇಲ್ಲ, ನನಗೆ ರೈಟ್ರೂ ಇಲ್ಲ. ಹಾಗಾಗಿ ಒಂದು ರೀತಿಯಲ್ಲಿ ಬಹಳ ನೆಮ್ಮದಿಯಲ್ಲಿ ಬದುಕುವಂಥ ಜೀವನ ನಮ್ಮದು. ನೀವು ಕೂಡ ಅದನ್ನು ಅಳವಡಿಸಿಕೊಳ್ಳಿ ಅಂತ ಹೇಳುವಂಥ ಒಂದು ವಿನಂತಿ ನಮ್ಮದು. ಸಾಕಷ್ಟು ಫೋನ್ ಕರೆಗಳು, ಮೆಸೇಜ್ಗಳು ಬರುವ ಕಾರಣ ಎಲ್ಲವನ್ನು ಅಟೆಂಡ್ ಮಾಡ್ತೇವೆ, ಎಲ್ಲರನ್ನೂ ಕೂಡ ನಾವು ಸಂತೃಪ್ತಿ ಪಡಿಸ್ತೇವೆ ಅಂತ ಹೇಳಲಿಕ್ಕೆ ಆಗೋದಿಲ್ಲ. ಕೆಲವೊಂದಷ್ಟು ರೈತರು ಬ್ರ್ಯಾಂಡೆಡ್ ಜನಗಳು ಅಂತ ಹೇಳುವಂಥ ನಿರೀಕ್ಷೆಯಲ್ಲಿರ್ತಾರೆ. ಆ ರೀತಿ ದಯವಿಟ್ಟು ಮಾಡ್ಕೋಬೇಡಿ. ಒಂದಷ್ಟು ಸಮಯಾವಕಾಶವನ್ನು ಕೊಡಬೇಕಾಗ್ತದೆ. ಎಲ್ಲರನ್ನೂ ಕೂಡ ಅಟೆಂಡ್ ಮಾಡಲಿಕ್ಕೆ ನಮಗಷ್ಟು ತಾಳ್ಮೆ ಕೂಡ ನಮಗೂ ಬೇಕಾಗ್ತದೆ. ಹಾಗಾಗಿ ಒಂದಷ್ಟು ರೈತರನ್ನು ನಾನು ಕೇಳಿಕೊಳ್ತಾ ಇದ್ದೇನೆ, ನಮ್ಮ ಸಮಯವನ್ನು ನೋಡಿಕೊಂಡು ನೀವು ವಿಚಾರಗಳನ್ನು ಕೇಳಿ ಖಂಡಿತವಾಗಿ ಉತ್ತರ ಕೊಡುವಂಥ, 100ಕ್ಕೆ 100ರಷ್ಟು ಉತ್ತರ ಕೊಡುವಂಥ ವ್ಯವಸ್ಥೆಯನ್ನು ಅಥವಾ ನಮ್ಮ ಇದನ್ನು ಮಾಡ್ತಾ ಇವೆ ಅಂತ ಹೇಳ್ತೇವೆ ನಾವು.